Yes, we uh, started with puja. Hi, hello, welcome back to my YouTube channel Surakshudiaries. So we are heading to airport. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದ ಈ- ಈ ವ್ಲಾಗ್ ಕಂಪ್ಲೀಟಾಗಿ ನೀವು ನೋಡಿದ್ರೆ ನಮ್ಮ ವೆಕೇಷನ್ ಡೆಸ್ಟಿನೇಷನ್ ನಿಮಗೆ ಗೊತ್ತಾಗುತ್ತೆ ಅಲ್ಲ ಪಿಲ್ಲಿ? Say welcome back. Well, let's enjoy in aeroplane, okay? Yes yes ನಾವು ಈಗ ಟೂ ಕಾರ್ಸ್ನಲ್ಲಿ ಹೋಗ್ತಾ ಇದ್ದೀವಿ ಎಲ್ಲರೂ. ಒಂದು ಇನೋವಾ ಕಾರು, ಒಂದು ಸ್ವಿಫ್ಟ್ ಡಿಸೈರ್. ಮಕ್ಕಳು ನಾವೆಲ್ಲ ಕಾ ದೊಡ್ಡ ಕಾರಲ್ಲಿ ಹೋಗ್ತಾ ಇದ್ದೀವಿ. ಮಮ್ಮಿ ಡ್ಯಾಡಿ ಇದರಲ್ಲಿ ಬರ್ತಾರೆ. ಆ್ಯಂಡ್ ಲಗೇಜಸ್ ಎರಡರಲ್ಲೂ ಡಂಪ್ ಆಗಿದೆ. ಮನೆ ಫುಲ್ ಚಿಂದರ್ ಬಂದರ್ವಾಗಿ ಬಿಟ್ಬಿಟ್ಟು we are heading towards the destination. Kumba, oh, you sat inside? Say hi. You are going in aeroplane?
I said I am.
<laughs> Let's see in the airport.
ಇದು
So we are locking the chest.
ಈ ಕಾಟನ್ ಹಾಕೋದ್ ಬೇಡವಾ?
Haku. La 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 la. We are going to airport.
I'm going to We're going to airport first.
Yes.
Not I am. Not.
Yes, you back Channapatna again.
Oh, over here.
Kumba Pillu, get up. We reached airport. Hey, Kumba Pillu, get up. We have reached the airport. Kumba, it is too cold. Yeah, first ನಾವೇ ರೀಚ್ ಆಗಿದ್ದೀವಿ, ಇನ್ನೂ ಬರೋರಿದ್ದಾರೆ. We will wait for them. And ನಾನು ಟರ್ಮಿನಲ್ ಒನಲ್ಲಿ ಫಸ್ಟ್ ಟೈಮ್ ಎಂಟರ್ ಆಗ್ತಾ ಇರೋದು. ಆ್ಯಂಡ್ ಟರ್ಮಿನಲ್ ಒನ್ನಲ್ಲಿ ಲಾಸ್ಟ್ ಟೈಮ್ ನಾನು ವ್ಲಾಗ್ ಮಾಡ್ಕೊಂಡಿದ್ದು ಫುಟೇಜಸ್ ಎಲ್ಲ ಹೊಟ್ಟೋಗ್ಬಿಟ್ಟಿತ್ತು, ಲೈಕ್ ಎಕ್ಸಿಟ್ ಟೈಮಲ್ಲಿ ತಗೊಂಡಿದ್ದೆ. ಸೊ ಈ ಸತಿ ಟರ್ಮಿನಲ್ ಒನ್ನಲ್ಲಿ ಎಂಟ್ರಿ ಆಗ್ತಾ ಇರೋಂತಹದನ್ನ ವೀಡಿಯೋ ಮಾಡ್ಕೋತಾ ಇದ್ದೀನಿ. Come, let's go inside. ಒಂದು ಟೂ ಮಿನಿಟ್ಸ್, ಒಂದು ಫೈವ್ ಮಿನಿಟ್ಸ್ ಏನೋ ವೆಯ್ಟ್ ಮಾಡಬೇಕಾಗತ್ತೆ ಅವರೆಲ್ಲ ಬರೋದಕ್ಕೆ. ಆಮೇಲಿಂದ will go inside. Okay, come, let's go. We are going inside. Check in ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ ಒಳಗಡೆ ನಾವು. ಆ್ಯಕ್ಚುಲಿ ನಾವು ಡಿಜಿ ಯಾತ್ರೆ ಅವರೆಲ್ಲ ಈ ಕಡೆ ಹೋಗ್ತಿದ್ದೀವಿ, ನಮ್ಮ ಅಕ್ಕ ಅವರೆಲ್ಲ ಆ ಸೈಡಿಂದ ಬರ್ತಾ ಇದ್ದಾರೆ. Because this is only for Digi Yatra entry, ಅದಕ್ಕೆ ಅವರೆಲ್ಲ ಆ ಕಡೆಯಿಂದ ಬರ್ತಾರೆ. ನಾನು ಈ ಒಂದು ಎಂಟ್ರಿಯಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇದ್ದು. ಹೋಗ್ ಮಮ್ಮಿ, ಅಲ್ಲಿ ನಿಂತ್ಕೋ. ಓ ಓ ಯಪ್ಪ, ಏನು ಇಷ್ಟೊಂದು ಕ್ರೌಡ್ ಇದೆ. ಹಾಂ, ಪಿಲಿ ಟಾನಿಯಾ, ಓ ಸೂಪರ್. ಬಾವಾ ಗೋವಾ ಲುಕ್ ಅಲ್ಲಿ ಇದ್ದೀರಾ, ಗೋವಾ ವೈಬ್ಸ್ ಅಲ್ಲಿ ಕಾಣಿಸ್ತಾ ಇದ್ದೀರಾ.
Why is Daddy sleeping?
Gate number thirty eight. ನಾನು first time direct flight entry ತಗೋತಿರೋದು. ಯಾವಾಗಲೂ ಬಸ್ಸಲ್ಲಿ ಹೋಗಿ ಹೋಗ್ತಾ ಇದ್ದೆ, ಈ ಸತಿ ಫಸ್ಟ್ ಟೈಮ್ ಈ ಥರ ಹೋಗ್ತಾ ಇರೋದು. Come, let's directly get into the aeroplane. Hello. ನಮಗೆ ಮತ್ತೆ ರೆಕ್ಕೆ ಸೀಟು ಸಿಕ್ಕಿದೆ. We are ಅನ್ ನನ್ನ ಜೊತೆ ಸಂಕಿರಣ್ ಇದ್ದಾನೆ, ಅಲ್ಲಿ ನಮ್ಮ ಮಮ್ಮಿ ಡ್ಯಾಡಿ ಇದ್ದಾರೆ, ಅಲ್ಲಿ ಮುಂದೆ ನಮ್ಮ ಆಂಟಿ ಅವರಿದ್ದಾರೆ, ಹಿಂದೆ ಹಿಂದೆ ಅಕ್ಕ ಅವರಿದ್ದಾರೆ. ಲಾಸ್ಟಲ್ಲಿ ಮಮ್ಮಿ ಡ್ಯಾಡಿ.
Hello. So ನನಗೆ ಮತ್ತೆ Window seat ಸಿಕ್ಕಿದೆ, ರೆಕ್ಕೆ ಕೂಡ ಕಾಣುತ್ತೆ.
Four five days back.
ಆ್ಯಂಡ್ ಫಸ್ಟ್ ಟೈಮ್ ನಾವು ಡೈರೆಕ್ಟ್ ಬಿಲ್ಡಿಂಗ್ ಎಂಟ್ರಿ ತೊಗೊಂಡಿದ್ದು. ಯಾವಾಗ್ಲೂ ಇಲ್ಲಿ ಬಸ್ಸಲ್ಲಿ ಬಂದು ಬರ್ತಾ ಇದ್ವಿ ನಾವು. ಫಸ್ಟ್ ಟೈಮ್ ಈ ಥರ ಎಂಟ್ರಿ ತೊಗೊಂಡಿದ್ದು. ನನ್ನ ಜೊತೆ ನನ್ನ ತಮ್ಮ ಕೂಡ ಇದ್ದಾನೆ. ಆ್ಯಂಡ್ ಮಮ್ಮಿ ಡ್ಯಾಡಿ ಎಲ್ಲ ಎಲ್ಲರೂ ಸಪ್ರೇಟ್ ಸಪ್ರೇಟಾಗಿ ಕೂತಿದ್ದಾರೆ.
And sent this uh, I'll be landing at uh, twelve o'clock.
Let's start the journey. ಎಲ್ಲಿ ಹೋಗ್ತೀವಿ ಅಂತ ಕಂಪ್ಲೀಟ್ ವಿಡಿಯೋ ನೋಡಿ. ರನ್ವೇಯಲ್ಲಿ ಆಲ್ರೆಡಿ ಒಂದು ಫ್ಲೈಟ್ ಹೋಗ್ತಾ ಇದೆ. ನಮ್ಮದು ರನ್ವೇ ಕಡೆಗೆ ಹೋಗ್ತಾ ಇದೆ. ಆ್ಯಂಡ್ ಆಗಲೇ ಒಂದು ಫ್ಲೈಟು ಟೇಕ್ ಆಫ್ ಆಗೋದು ನೋಡಿದೆ ನಾನು. It is ಅಯ್ಯೋ, ಆ ಕಡೆಗೊಂದು ಫ್ಲೈ ಆಗುತ್ತೆ ನೋಡಿ, ಹಂಗೆ ಅಲ್ಲೊಂದು ಫ್ಲೈ ಆಗುತ್ತೆ. ಈಗ ನಾವು ಫ್ಲೈ ಆಗ್ತೀವಿ. ಎಷ್ಟು ಚೆನ್ನಾಗಿದೆ ಪಾರ್ಕಿಂಗ್ ಲಾಟ್ ಆಫ್ ಏರೋಪ್ಲೇನ್ಸ್. ಫಾಸ್ಟಾಗಿ ಹೋಗ್ತದೆ. See, that is international airport. ಓ, ಫಾಸ್ಟಾಗಿ ಹೋಗ್ತಾ ಇದೆ. ಟರ್ಮಿನಲ್ ಟೂ, ಟರ್ಮಿನಲ್ ಒನ್ ಎರಡು ಕಾಣಿಸ್ತಿದೆ ಅಲ್ಲ. ಏರೋಪ್ಲೇನ್ ಎಲ್ಲ ಚೆನ್ನಾಗಿ ಪಾರ್ಕ್ ಆಗಿದೆ ಅಲ್ಲ. See the speed. Landing ಲ್ಯಾಂಡಿಂಗ್ಗೆ ತಯಾರಾಗಿದೆ ಅಂತ ಅವರು ಅನೌನ್ಸ್ ಮಾಡಿದ್ರು. ಈಗ ನಾವು ಲ್ಯಾಂಡ್ ಆಗ್ತೀವಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ, ಕ್ಲಿಯರ್ ಆಗಿದೆ ಅಂತ ಅನಿಸ್ತಾ ಇದೆ. ಈಗ ನಾವು ಲ್ಯಾಂಡ್ ಆಗ್ತಿರೋದು ಎಲ್ಲಿ ಅಂತ ಏರ್ಪೋರ್ಟ್ಗೆ ಹೋದ್ಮೇಲೆ ಆ ಏರ್ಪೋರ್ಟ್ನ ತೋರಿಸ್ತೀನಿ, ಸೊ that ನಿಮಗೆ ಗೊತ್ತಾಗುತ್ತೆ. ಎಷ್ಟು ಕ್ಲಿಯರ್ ಸ್ಕೈ ಅನ್ನಿಸ್ತಿದೆ ಅಲ್ಲ. Finally we have landed successfully. ಸೇಫಾಗಿ ಲ್ಯಾಂಡ್ ಆಗ್ತಾ ಇದೀವಿ ಇವಾಗ. ಓ ಓ ಓ ಓ ಓ, ಎಸ್, ಸೇಫಾಗಿ ಲ್ಯಾಂಡ್ ಆದ್ವಿ. Thank God, thank you God so much. So ಪಾರ್ಕಿಂಗ್ಗೆ ಬಂದು ನಮ್ಮ ಫ್ಲೈಟ್ ಈಗ ನಿಲ್ಲುತ್ತೆ. ಅಲ್ಲಿಂದ ನಾವು ಟರ್ಮಿನಲ್ ತ್ರೀಗೆ ಹೋಗ್ತೀವಿ. It's new airport ಅಂತೆ. ಸೊ ಲೊಕೇಶನ್ ಯಾವುದು ಅಂತ ನಾನು ತೋರಿಸ್ತೀನಿ ಬನ್ನಿ, ವಿತ್ ನೇಮ್ ಬೋರ್ಡ್.
ಎಷ್ಟು ಚೆನ್ನಾಗಿದೆ ನಮ್ಮ ಮಮ್ಮಿ ಮುದ್ರೆಗಳು. ಪತಾಕ, ತ್ರಿಪತಾಕ, ಅರ್ಧ ಪತಾಕ. ಬ್ಯಾಗೇಜ್ ಎಂಟನೇ ನಂಬರ್ ಬೆಲ್ಟಲ್ಲಿ ಬರುತ್ತೆ. ನಮ್ಮ ಕುಂಬ ಸಿಕ್ಬಿಟ್ಟ, ಕುಂಬ ಸಿಕ್ಬಿಟ್ಟ ನಮಗೆ. ಸೊ ಈ ಬೆಲ್ಟಲ್ಲಿ ನಮ್ಮ ಲಗೇಜಸ್ ಬರುತ್ತೆ. ಸೊ ಎಲ್ಲ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ನಾವೀಗ ಇರೋದು ಡೆಲ್ಲಿಯ ಏರ್ಪೋರ್ಟ್ನಲ್ಲಿ. ಓ ಓ ಓ Kumba, no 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 Kumba, no Kumba. We came out of Delhi airport. Yes, Sanya? And it's too hot. We are like heater ಇದ್ದಂಗೆ ಆಗ್ತಾ ಇದೆ actually. We are check, we'll check. See, everyone are taking trolleys, right? See, all are taking suitcase and they're running, right? Come, let's go.
Are not taking watches.
Yeah. We are going towards our vehicle. It's a big bus. Kumba, get inside the bus. ಇಲ್ಲ, ಇನ್ನೂ ಬಂದಿಲ್ಲ. This is our bus for next eight days. <laughs> Okay, get get in, get in. You good job, Kumbu.
Temple.
ನಾನು Delhi first time.
It's a temple.
Yeah. Park, it's a park, Mayawati Park.
That's why you don't know.
Somebody is missing. ನಾನೇ ತೆಗಿತಿರೋದೊಂದು ಗೊತ್ತಾಗತ್ತೆ. Operation Burger. Sanya, did you ever see that Operation Burger? This is invented by Pillu.
ಸಂಜೆ ನಂಗೆ ತೋರಿಸ್ಬೇಕು, ಅವಳು ಬರೀ ಆ ರೆಗ್ಯುಲರ್ ಆಪರೇಷನ್ ನೋಡಿರ್ತಾಳೆ.
Burger operation ನೋಡಿರಲ್ಲ. Sanju, come here. Come this side. Come here, I'll show you. ನೀನು ಆಪರೇಷನ್ಸ್ ತುಂಬಾ ನೋಡಿದ್ಯಾ ಅಲ್ಲ as doctor? This is Operation Burger.
ಅದೇ ಆಪರೇಷನ್.
ವಾಪಸ್ ಹಾಕ್ಬೇಕಾ? We came to this restaurant for lunch. Now we are heading back. But ಆ ರೆಸ್ಟೋರೆಂಟ್ ನೇಮ್ ಏನು ಅಂತ ನನಗಂತೂ ಗೊತ್ತಿಲ್ಲ. ಅಂಕಲ್, ರೆಸ್ಟೋರೆಂಟ್ ನೇಮ್ ಏನು? ನಂಗೆ ಬೇಡ.
Light ಹಾಕಿದ್ರೆ ಮಾತ್ರನೇ ಅದು ಅರ್ಥ ಆಗೋದು. ಹೈವೇ ಅಂತನಾ? ಹೈವೇ ಮಸಾಲ. ನಾವು we are going back to bus. ತಗೊಂಬರ್ತಾ ಇದಾರೆ. ಸೋಂಪ್ ಸೋಂಪು.
ಸೋಂಪು ಎತ್ಕೊಂಡು ಸೋಂಪು.
ನಾವು we came to Agra. Agra. Do you know what is there in Agra? Taj Mahal.